ಇದು ಕೆಲವರು ಗ್ರಂಥಿಗೆ ಅಂಗಡಿಯಲ್ಲಿ ಕೊಡ್ತಾ ಇರ್ತಾರೆ ಈ ಥರ. ಇದು ಇದು ರಕ್ತಭೂತಾಳಿ ಅಂತ ಹೇಳ್ತಾರೆ ಇದು.
ಬಟ್ ಇದಲ್ಲ
ಇದಲ್ಲ, ಇದು ಬಂದು ಒರಿಜಿನಲ್ ಇದು.
ಹ್ಞೂ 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 ಹ್ಞೂ
ಅಂದರೆ ಒಂದಕ್ಕೆ ಒಂದೊಂದು ಹೆಸರು ಏನು ಬರೋದಿಲ್ಲ, ಮ್ಯಾಕ್ಸಿಮಮ್ ಒಂದು ಎರಡು ಮೂರು ಥರ ಹೆಸರು ಇರುತ್ತೆ ಇದು.
ಹ್ಞೂ ಹ್ಞೂ ಹ್ಞೂ
ಇದು ನೋಡಿ ಜಟಾಮಾಸಿ ಅಂತೇನೋ ಹೇಳ್ತೀವಿ ನೋಡಿ, ಇದು ಸೇಮ್ ಜಟಾಮಾಸಿ ಅಂದರೆ ತಲೆ ಕೂದಲಿದ್ದಂಗೆ ಇದು.
ಓಕೆ ಓಕೆ. ಹೌದು ಹೌದು ಹೌದು.
ಹ್ಞೂ ಈ ಥರ ಇರುತ್ತೆ. ನರದೃಷ್ಟಿ ಅಂತ ಹೇಳ್ತೀವಿ.
ಹ್ಞೂ
ಯಾಕಂತಂದರೆ ಇದು ಒಂದು ಒಬ್ಬ ಮಾನವನಿಗೆ ನರದೃಷ್ಟಿ ಅತ್ಯಂತದಕ್ಕಿಂತ ಘೋರವಾದ ಯಾವುದೂ ಇಲ್ಲ ಅಂತ ಹೇಳ್ತೀವಿ ನಾವು.
ಹ್ಞೂ
ಈ ನರದೃಷ್ಟಿ ಬಂದು ತುಂಬ ಕ್ರಿಟಿಕಲ್ ಸರ್ ಇದು.
ಹ್ಞೂ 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 ಹ್ಞೂ
edamuri balamuri ತಗೊಂಬಂದ್ಬಿಟ್ಟು ಈ ಥರ ಎಮರ್ಜೆನ್ಸಿಗೆ ಒಂದು ಮಾಡ್ಕೊಂಡ್ರೆ ಒಂದು ತುಂಬ ಪವರಾಗಿ ಕೆಲಸ ಮಾಡುತ್ತೆ ಸರ್ ಇದು.
ಹ್ಞೂ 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 ಓಕೆ ಓಕೆ ಅಂದರೆ ಮನೆಗೆ ಯಾವುದು ನೆಗೆಟಿವ್ ಬರ್ದಂಗೆ ಇದು ರಕ್ಷಣೆ ಮಾಡುತ್ತೆ.
ಬರ್ದಿದ್ದಂಗೆ ತುಂಬ ಕೆಲಸ ಮಾಡುತ್ತೆ ಇದು.
ಸೊ ಒಳ್ಳೆ ವಿಚಾರ, ಅದನ್ನು ನಮ್ಮ ವೀಕ್ಷಕರು ಬಳಸ್ಕೊಳ್ಳಿ. ನಮಸ್ಕಾರ raghavendra ಅವರೇ.
ನಮಸ್ಕಾರ ಅರವಿಂದಣ್ಣವ್ರಿಗೂ ವೀಕ್ಷಕರಿಗೂ ನಮಸ್ಕಾರ.
ಸೊ ತುಂಬ ಮೂಲಿಕೆಗಳು ಸಂಗ್ರಹ ಮಾಡಿದ್ದೀರಾ, ತುಂಬ ಇದ್ದಾವೆ ಮೂಲಿಕೆಗಳು.
ಹ್ಞೂ
ಸೊ ಇವೆಲ್ಲ ಏನು ಮೂಲಿಕೆಗಳು, ಏನು ವಿಚಾರಕ್ಕೋಸ್ಕರ ಯೂಸ್ ಮಾಡ್ತೀರಾ ತಿಳಿಸಿ.
ಈಗ ನಮ್ಮ ವೀಕ್ಷಕರಿಗೆ ಏನು ತಿಳಿಸ್ತೀವಿ ಅಂತಂದರೆ, ನಾವು ಕೆಲವು ಅಷ್ಟಬಂಧನ ಅಂತೇಳಿ ಮನೆ ಒಳಗಡೆ ಮಾಡಿಕೊಡ್ತೀವಿ.
ಹ್ಞೂ
ಒಂದು ಕುಡಿಕೆಗಾಗಲಿ, ಇಲ್ಲ ಅಂತಂದರೆ ಒಂದು ಚಕ್ರಕ್ಕಾಗಲಿ.
ಹ್ಞೂ ಹ್ಞೂ ಹ್ಞೂ
ಇವೆಲ್ಲ ಮಾಡಿದಾಗ ಏನಾಗ್ತದೆ ಅಂತಂದರೆ ಈ ಮೂಲಿಕೆಗಳು ಪವರ್ ಬೇಕದು.
ಹ್ಞೂ
ಇವಾಗ ನಾವೇನು ತಾಯ್ತಿಗಳು ಚಕ್ರಗಳೆಲ್ಲ ಬರಿತೀವಲ್ಲ, ಅದು ಒಂದು ಪ್ರಾಣ ಆದರೆ ಇವು ಮೂಲಿಕೆಗಳು ಬಂದು ಒಂದು ಪ್ರಾಣ, ಗಿಡ ಮೂಲಿಕೆ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಇವು ಏನು ಹೇಳ್ತದೆ ಅಂತಂದರೆ ಪ್ರಕೃತಿನ, ಇವಾಗ ಅದು ಏನು ನಾವು ಚಕ್ರ ಅಂತ ಹೇಳ್ತೀವಲ್ಲ, ಅದು ದೈವ ಅನುಗ್ರಹ, ಇದು ಪ್ರಕೃತಿ ತಾಯಿ ಅನುಗ್ರಹ.
ಹ್ಞೂ ಹ್ಞೂ ಹ್ಞೂ
ಇವೆರಡೂ ಸೇರಿದ್ರೇ ಅದಕ್ಕೆ ಒಂದು ಬಲ ಬರುತ್ತೆ ಅದು. ಇವಾಗ ನಾವೇನೊಂದು ತಯಾರ ಮಾಡ್ತೀವಲ್ಲ, ಅದು ತಯಾರ ಮಾಡಿ ಆ ಯಾವಾಗ ಆ ಚಕ್ರಗಳಿಗೆ, ಆ ಚಕ್ರಗಳ ಒಳಗಡೆ ಈ ಮೂಲಿಕೆಗಳೆಲ್ಲ ಹಾಕಿ ಅವಕ್ಕೊಂದು ಮಂತ್ರ ಹಾಕಿ ಪ್ರಾಣ ಪ್ರತಿಷ್ಠೆ ಅಂತ ಕೊಟ್ಟಾಗ ಅದು ಒಂದು ದೈವ ಬಲ ಬರುತ್ತೆ.
ಹ್ಞೂ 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 ಓಕೆ.
ಅದು ಏನಕ್ಕೆ ಅಂತ ನೀವು ಕೇಳ್ಬೋದು ಮನೆ ಒಳಗಡೆ.
ಹ್ಞೂ ಹ್ಞೂ
ಇವಾಗ ಕೆಲವರು ವಾಮಾಚಾರ ಪ್ರಯೋಗಗಳು ಮಾಡ್ತಾನೆ ಇರ್ತಾರೆ, ನಮ್ಮ ಮನೆ ಒಳಗಡೆ rakshane ಇರಲ್ಲ ಅಂತ ನೀವು ಕೇಳ್ತೀರಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕೆಲವು ನರದೃಷ್ಟಿ ಅಂತ ಹೇಳ್ತೀರಿ, ಕೆಲವು ಮನೆ ಒಳಗಡೆ ಭೂತ ಪ್ರೇತ ಪಿಶಾಚಿಗಳು, ಆಮೇಲೆ ನೆರಳು ಛಾಯೆಗಳು ಓಡಾಡ್ತಾ ಇರ್ತಾವಲ್ಲ, ಅದಕ್ಕೆ ಇವೆಲ್ಲ ಈ ಥರ ಒಂದು ಗಿಡಮೂಲಿಕೆಗಳು ನೋಡಿ ಇವೆಲ್ಲ ಹಾಕಿ ನಾವು ನೋಡಿ ಇದು ಪ್ರತಿಯೊಂದು ಇನ್ನು ಕೆಲವು ಈಗ ಇಂಪಾರ್ಟೆಂಟ್ ಏನಿದಾವೆ ಅಂದ್ಬಿಟ್ಟು ನಮ್ಮ ವೀಕ್ಷಕರಿಗೆ ಇಲ್ಲಿ ನಾವು ತೋರಿಸ್ತಾ ಇದ್ದೀವಿ.
ಹ್ಞೂ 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 ಹ್ಞೂ
ಇವನ್ನೆಲ್ಲ ಹಾಕಿ ಅದರ ಒಳಗಡೆ ಹಾಕಿ ತಯಾರು ಮಾಡಿ ಮಂತ್ರ ಕೊಟ್ಟು ಪ್ರಾಣ ಪ್ರತಿಷ್ಠೆ ಅಂತ ನಾವೇನು ಮಾಡ್ತೀವಲ್ಲ, ಆ ಪ್ರಾಣ ಪ್ರತಿಷ್ಠೆ ಕೊಟ್ಟು ಮನೆ ಒಳಗಡೆ ಒಂದು ಸೂಕ್ತವಾದ ಜಾಗದ, ಅಂದರೆ ಮನೆ ತಲಬಾಕ್ಲಿಗಾದರೂ ಇಟ್ಕೊಂಬೋದು, ಇಲ್ಲ ಒಂದು ಪೂಜೆ ಮಾಡೋ ಜಾಗದಲ್ಲೇನೂ ಇಟ್ಕೊಂಬೋದು.
ಹ್ಞೂ ಹ್ಞೂ ಹ್ಞೂ
ಇವೆಲ್ಲ ಇಟ್ಕೊಂಡು ಅದಕ್ಕೊಂದು ಪೂಜೆ ಮಾಡ್ತಾ ಹೋಗ್ತಾ ಇದ್ದರೆ ಇವೇನಾಗುತ್ತವೆ, ಮನೆ ಒಳಗಡೆ ಇರೋಂಥ ನೆಗೆಟಿವು ಎಲ್ಲ ಆಚೆಗೆ ಹೋಗ್ತಾ ಇರ್ತದೆ.
ಹ್ಞೂ
ಮನೆಗೊಂದು ದೈವ ಬಲ ಬರುತ್ತೆ, ಇವ್ರು ಮಾಡೋಂಥ ಕೆಲಸಗಳಿಗೆ ಸಕ್ಸಸ್ ಕೊಡುತ್ತದೆ.
ಹ್ಞೂ ಹ್ಞೂ
ಇವಾಗ ನಾವೇನು ಹೇಳ್ತೀವಿ ಅಂತಂದರೆ ಮನೆಗೆ ಒಂದು ದೈವ ಬಲ, ಒಂದು rakshane ಅಂತೇಳಿ ನಾವು ಹೇಳ್ತೀವಿ.
ಹ್ಞೂ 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 ಸೊ ಇದರಲ್ಲಿ ಇಂಪಾರ್ಟೆಂಟ್ ಇರೋ ಮೂಲಿಕೆಗಳನ್ನ ಅದೊಂದು ಉಗುರಿ ಹುಲಿ ಉಗುರು, ಆಮೇಲೆ ಮಯೂರ ಶಿಕೆ ಇದೆ.
ಹ್ಞೂ ಇದು ಮಯೂರಸಿಕೆ ಅಲ್ಲ ಸರ್, ಇದು ತಮಲ ತಮಲಾಸಿ ಪತ್ರೆ ಅಂತೀವಿ ಇದು.
ಹಾಂ, ಹೌದಾ? ಓಕೆ, ಅದೇ ಥರ ಐತೆ.
ಹಾಂ, ಇದು ನಿಮಗೆ ನೋಡಿ ಹಿಂಗೆ ಕಾಣಿಸೋದು ಇದು.
ಓಹೋ, ತುಂಬ ಚೆನ್ನಾಗೈತೆ.
ಹಾಂ ನೋಡಿ, ಇದು ಹೊಸದು, ತುಂಬ ಕಷ್ಟಪಟ್ಟು
ಏನಕ್ಕೆ ಯೂಸ್ ಮಾಡ್ತೀರಾ ಇದನ್ನು?
ಇದು. ಅದೇ ಹೇಳ್ದ್ವಲ್ಲ, ಇದು ದೈವ ಪ್ರಾಣಗಳ ಪ್ರತಿಷ್ಠೆಗೂ ಹಾಕ್ತೀವಿ, ಅಂದರೆ ದೇವ್ರುಗಳನ್ನ ನಾವು ಪ್ರತಿಷ್ಠೆ ಮಾಡ್ತೀವಲ್ಲ ಅದಕ್ಕೂ ಹಾಕ್ತೀವಿ.
ಹಾಂ ಹಾಂ ಹ್ಞೂ ಹ್ಞೂ
ಈ ಥರ ಮನೆ ಒಳಗಡೆ ನೋಡಿ ಈ ಥರ ಇವೆಲ್ಲ ಮೂಲಿಕೆಗಳಿದಾವಲ್ಲ ನೋಡಿ, ಈ ಥರ ಪ್ರತಿಯೊಂದು ಮೂಲಿಕೆಗಳೂ ಇವೆಲ್ಲ ನಾವು ಹಾಕಿ ಈ ಥರ ನೋಡಿ ಎಲ್ಲ ಬೇಜಾನಿದಾವೆ ಇವು.
ಹ್ಞೂ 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 ಹ್ಞೂ
ಸುಮಾರು ಎಲ್ಲ ತಂದು ಇವಾಗ ನಾವು ನೀವು ತೋರಿಸಿ ತೋರಿಸಿ ನಮ್ಮ ವೀಕ್ಷಕರಿಗೆ ಅಂತ ಹೇಳ್ತಾ ಇರ್ತೀರಲ್ಲ ನೋಡಿ, ಇವು ಎಲ್ಲ ಗುಲ್ಗಂಜಿವು.
ಗುಲ್ಗಂಜಿ ಇದಲ್ವಾ?
ಹೌದು, ಬಿಳಿ ಗುಲ್ಗಂಜಿ, ಕೆಲವು ಇನ್ನೂ kappu ಇದ್ದಾವೆ.
ಕೆಂಪು ಗುಲ್ಗಂಜಿ, ಬಿಳಿ ಗುಲ್ಗಂಜಿ. ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಇಲ್ಲೇ ಐತಿ, ಇಲ್ಲೇ ಐತಿ ನೋಡಿ. ಇದು ಹುಲಿ ಉಗುರು,
ಓಕೆ ಓಕೆ ಈಗ ಓಪನ್ ಮಾಡಿ ತೋರಿಸಿ ಒಂದು ಸ್ವಲ್ಪ.
ಹುಲಿ ಉಗುರು ಅಂದರೆ ಹುಲಿ ಉಗುರು ಅಂತೀವಿ, ಗರುಡ ಸಿಕೆನು ಅಂತಲೂ ಅಂತ ಹೇಳ್ತೀವಿ.
ಹ್ಞೂ
ಇದು ಸೇಮ್ ಗರುಡ ಐತಲ್ಲ, ಗರುಡ ಮೂಗು ಅಂತಲೂ ಹೇಳ್ತೀವಿ.
ಹ್ಞೂ
ಅಂದರೆ ಒಂದಕ್ಕೆ ಒಂದೊಂದು ಹೆಸ್ರು ಏನು ಬರೋದಿಲ್ಲ, ಮ್ಯಾಕ್ಸಿಮಮ್ ಒಂದು ಎರಡು ಮೂರು ಥರ ಹೆಸ್ರು ಇರುತ್ತೆ ಇದು.
ಹ್ಞೂ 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 ಹ್ಞೂ
ಇದು ನೋಡಿ ಜಟಾಮಾಸಿ ಅಂತಲೂ ಹೇಳ್ತೀವಿ. ನೋಡಿ, ಇದು ಸೇಮ್ ಜಟಾಮಾಸಿ ಅಂದರೆ ತಲೆ ಕೂದಲಿದ್ದಂಗೆ ಇದು.
ಓಕೆ ಓಕೆ, ಹೌದು ಹೌದು ಹೌದು.
ಹ್ಞೂ ಈ ಥರ ಇರುತ್ತೆ.
ಹ್ಞೂ
ಆಮೇಲೆ ನೋಡಿ, ಇದು ಬಂದು edamuri balamuri ಅಂತ ಹೇಳ್ತೀವಿ. ಇದು edamuri balamuri ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಇದು ಇದು ಹೆಂಗೆ ಅಂತಂದರೆ ಎರಡು ಕಡೆನೂ ಕೆಲಸ ಮಾಡುತ್ತೆ ಇದು ಮನೆ ಒಳಗಡೆ.
ಹ್ಞೂ ಓಕೆ.
ಅಂದರೆ ಇದು ಹಿಂದೆ ಮುಂದೆ ಏನು ಬರ್ತಾರಲ್ಲ ಅದಕ್ಕೂ ಇದು ತುಂಬ ಪವರ್, ಇದು ಇಂಪಾರ್ಟೆಂಟ್ ಇದು.
ಹ್ಞೂ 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 ಹ್ಞೂ
ನೋಡಿ, ಇದು ಎರಡು ಕಡೆನೂ ಅಂದರೆ ಆ ಕಡೆ ಈ ಕಡೆ ಏನು ಬರ್ತಾರಲ್ಲ ಅದಕ್ಕೆ ಎರಡು ಕಡೆನೂ ತುಂಬ ಇದು ಎನರ್ಜಿಟಿಕ್ ಕೆಲಸ ಮಾಡುತ್ತೆ ಇದು.
ಹ್ಞೂ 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 ಹ್ಞೂ
ಈ ಥರ ಕೆಲವೆಲ್ಲ ಗಿಡಮೂಲಿಕೆಗಳು ನೋಡಿ, ಇವೆಲ್ಲ ಕೆಲವು ನೋಡಿ, ಇವೆಲ್ಲ ತುಂಬ ಕಾಡಿಗೆ ಹೋಗಿ ತರಬೇಕು ಸರ್ ಇವು ಎಲ್ಲ.
ಹ್ಞೂ ಹ್ಞೂ
ನೋಡಿ, ಒಂದೇ ಸರಿಗೆಲ್ಲ ನಾವು ಇವೆಲ್ಲ ತರೋದಕ್ಕಾಗಲ್ಲ.
ಹ್ಞೂ ಹ್ಞೂ
ನೋಡಿ, ಇವೆಲ್ಲ ತುಂಬ ಒಂದು
ಏನು ಸೊಪ್ಪಿದು?
ಇದು ನಾವು ಇದನ್ನ ಅಂದರೆ ಹೆಸ್ರು ಹೇಳಂಗಿಲ್ಲ ಇವು. ಕೆಲವು ಮೂಲಿಕೆಗಳು ನಾವೇನು ಮಾಡ್ತೀವಿ, ಕೆಲವೆಲ್ಲ ಹೆಸ್ರು ಹೇಳಂಗೆ ಇಲ್ಲ ಇವು.
ಹ್ಞೂ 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 ಹ್ಞೂ
ಕೆಲವು ನಮಗೇನು ಗೊತ್ತಿರ್ತೈತಲ್ಲ ಅವು ನೋಡಿ. ಇದು ಭುಜ್ಪತ್ರೆ ಅಂತ ಹೇಳ್ತೀವಿ ಇದು.
ಹ್ಞೂ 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 ಅದು ಕಾಯಿ ಥರ ಐತಲ್ಲ ಅದೇನೋ, ಕಾಯಿ ಥರ ಅದೇನೋ ಅಲ್ಲಿ.
ನೋಡಿ, ಇದು ನಿಮಗೆ ಇದು ಇಂಪಾರ್ಟೆಂಟ್ ನೋಡಿ. ಹಾಂ, ಇದಾ?
ಹಾಂ ಹಾಂ, ಕಾಯಿ.
ಹಾಂ, ಇವು ನೋಡಿ
ಏನು ಕಾಯಿ ಇವು?
ಇದಾಯ್ತಲ್ಲ ನೋಡಿ, ಇದು ರಕ್ತಭೂತಾಳಿ ಅಂತ ಹೇಳ್ತೀವಿ.
ಹ್ಞೂ ಓಕೆ.
ಆ್ಯಕ್ಚುಲಿ ಹೇಳ್ಬೇಕಾದ್ರೆ ಇದು ಒರಿಜಿನಲ್ ರಕ್ತಭೂತಾಳಿ ಅಲ್ಲ, ಇದು ಇದು ಲೋಕಲ್ ಇದು.
ಹ್ಞೂ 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 ಹ್ಞೂ
ನೋಡಿ, ಇದು ಒರಿಜಿನಲ್ ರಕ್ತಭೂತಾಳಿ ಚಕ್ಕೆ. ನೋಡಿ, ಇದು ಮರ, ಇದು ನೋಡಿ ಸೇಮ್ ರಕ್ತ ಬಂದಂಗೆ ಬರುತ್ತಲ್ಲ ನೋಡಿ.
ಓಕೆ ಓಕೆ ರೆಂಬೆ.
ಇಲ್ಲಿ ಹೋಗಿ ನಾವು ಪೂಜೆ ಮಾಡಿ ಇದು ಕಡ್ಕೊಂಬಂದಿರ್ತೀವಿ ಇದು.
ಹಾಂ ಹಾಂ
ನೋಡಿ, ಇದು ಒರಿಜಿನಲ್ ರಕ್ತಭೂತಾಳಿ ಅಂತ ಹೇಳ್ತೀವಿ. ಇದು ಕೆಲವರು ಗ್ರಂಥಿಗೆ ಅಂಗಡಿಯಲ್ಲಿ ಕೊಡ್ತಾ ಇರ್ತಾರೆ ಈ ಥರ. ಇದು ಇದು ರಕ್ತಭೂತಾಳಿ ಅಂತ ಹೇಳ್ತಾರೆ ಇದು.
ಹ್ಞೂ ಹ್ಞೂ ಬಟ್ ಇದಲ್ಲ
ಇದಲ್ಲ, ಇದು ಬಂದು ಒರಿಜಿನಲ್ ಇದು.
ಹ್ಞೂ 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 ಹ್ಞೂ
ನೋಡಿ, ಇದು ಇದರಿಂದ ತುಂಬ ಕೆಲಸಗಳಾಗುತ್ತೆ ಇದು.
ಹ್ಞೂ ಹ್ಞೂ
ಯಾಕಂದರೆ ಇದು ಸೇಮ್ ಮಾನವನಿಗೆ ಹೆಂಗೆ ರಕ್ತ ಬರುತ್ತಲ್ಲ, ಕಟ್ ಮಾಡಿದ್ರೆ ನೋಡಿ ಇದೆಲ್ಲ ಸೇಮ್ ಇದು ಒಣಗೋಗೈತೆ.
ಹ್ಞೂ ಒಣಗೋಗಿದೆಯಲ್ಲ, ಅದು ವರ್ಕ್ ಆಗುತ್ತಾ ಒಣಗೋಗಿದ್ರೆ?
ಒಣ ಹಾಂ, ಇದು ಯಾಕಂತಂದರೆ ಗಿಡಮೂಲಕ್ಕೆ ಬಂದು ಒಣಗಿದ್ರೇ ಇದು.
ಹ್ಞೂ ಹ್ಞೂ
ಹಸೆ ಹಾಕಿದಾಗ ಏನಾಗ್ತದೆ, ಎಲ್ಲ ಒಳಗಡೆ ಹಾಕ್ತೀವಲ್ಲ ಅವೆಲ್ಲ ಬೂಸ್ಟಿಗೆ ಬಂದ್ಬಿಡ್ತವೆ.
ಹ್ಞೂ ಹ್ಞೂ ಹ್ಞೂ
ಅದು ಮತ್ತು ಚಕ್ರಗಳು ಅವೆಲ್ಲ ವೇಸ್ಟ್ ಆಗ್ತದೆ, ಅದ್ರ ಕೆಲಸ ಮಾಡಲ್ಲ.
ಹ್ಞೂ
ಗಿಡಮೂಲಿಕೆಗಳು ಯಾವತ್ತೂ ಅಷ್ಟೇ ಒಣಗಿಸಿ, ಅಂದರೆ ನೆರಳಲ್ಲೇ ಒಣಗಿಸ್ಬೇಕು ಇವು, ಬಿಸಿಲಲ್ಲಿ ಹಾಕ್ಬಾರ್ದು.
ಹ್ಞೂ
ಆ ಎನರ್ಜಿ ಎಲ್ಲ ಭೂತತ್ವ ಕಳ್ಕೊಂತೈತೆ.
ಹ್ಞೂ ಹ್ಞೂ
ಇದು ನೆರಳಲ್ಲಿ ಒಣಗಿಸಿ ಈ ಥರ ಮಾಡಿದಾಗ ಸೇಮ್ ನೋಡಿ, ನಾವು ಮೊದಲು ಕಡ್ದಿರ್ತೀವಲ್ಲ ಅವೆಲ್ಲ ನೀಟಾಗಿ ಇದು ರಕ್ತ ಬಂದಂಗೆ ಬಂದಿರ್ತದೆ.
ಹ್ಞೂ ಹ್ಞೂ ಹ್ಞೂ
ಇದು ಸೇಮ್ ಮಾನವನ ರಕ್ತ ಹೆಂಗೆ ಬೀಳ್ತಾ ಇರ್ತದಲ್ಲ ಸೇಮ್ ಆ ಥರ.
ಓಕೆ ಓಕೆ. ಸೊ ಇವಾಗ ಇಷ್ಟು ಮೂಲಿಕೆಗಳು ಎಷ್ಟು ದಿವಸ ತೊಗೊಂಡ್ರಿ ಇವುಗಳನ್ನೆಲ್ಲ ಸಂಗ್ರಹ ಮಾಡೋಕ್ಕೆ?
ಸರ್, ಇವು ಹೆಂಗೆ ಅಂತಂದರೆ ಒಂದು ಸರಿ ಎಲ್ಲ ನಾವು ಹುಡ್ಕೊಂಬರೋದು ತುಂಬ ಕಷ್ಟ. ಅದೆಲ್ಲ ಆದಮೇಲೆ ಮತ್ತೆ ಬೇರೆ ಬೇರೆ ಗಿಡಮೂಲಿಕೆಗಳೆಲ್ಲ ಹಾಕಿ ಮತ್ತೆ ಕೆಲವು ಬೇರುಗಳು ಹಾಕ್ತೀವಿ.
ಹ್ಞೂ ಹ್ಞೂ
ಆ ಬೇರುಗಳು ಮತ್ತೆಲ್ಲ ಹಾಕಿ ನೋಡಿ ಈ ಥರ ಒಂದು kappu ತಯಾರು ಮಾಡ್ತೀವಿ.
ಓಕೆ, kappu.
kappu ಇದು.
ಸೊ ಇದು kappu ಅಂದರೆ ಇವಾಗ ನಾವು ನಾರ್ಮಲ್ ಇವಾಗ ಸುಮಾರು ಕಡೆ anjana ಇವೆಲ್ಲ ನೋಡ್ತೀರಲ್ಲ, ಆ ಥರದ್ದ kappu?
ಹ್ಞೂ
ಏನು ಏನಿದು ವಿಶೇಷ?
ಅದು ವಿಶೇಷತೆ ಏನಂತಂದರೆ ಇದ್ರೊಳಗಡೆ ಈ ಥರ ಕೆಲವೆಲ್ಲ ಇನ್ನೂ ಬೇರೆ ಬೇರೆ ಇವಾಗ ಏನು ನಾವು ಇಲ್ಲಿ ಶೇಖರಣೆ ಮಾಡಿ ಸಂಪಾದನೆ ಮಾಡ್ಕೊಂಡ್ ಬಂದಿದ್ದೀವಲ್ಲ, ಇದು ಬಿಟ್ಟು ಬೇರೆ ಗಿಡಮೂಲಿಕೆಗಳಿರ್ತವೆ.
ಹಾಂ. ಹ್ಞೂ
ಇವು ಬೇರುಗಳ ಸಮೇತನೇ ಬರುತ್ತೆ.
ಹ್ಞೂ ಹ್ಞೂ
ಇದು ಗಿಡಮೂಲಿಕೆಗಳ ಬೇರು ಅಂತ ಹೇಳ್ತೀವಿ ಇವು.
ಹ್ಞೂ
ಕೆಲವು ಕೆಲವು ಒಳ್ಳೊಳ್ಳೆ ಮರಗಳು ಬೇರುಗಳು ಇವೆಲ್ಲ ಮಾಡಿ ನಾವೇನು ಮಾಡ್ತೀವಿ, ಇದನ್ನೆಲ್ಲ ಶೇಖರಣೆ ಮಾಡಿ ಒಂದು ಕಡೆ ಹಾಕ್ಬಿಟ್ಟು ಈ ಥರ ಎಲ್ಲ ಒಂದು kappu ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಈ kappu ಇದ್ರೊಳಗಡೆ ಹಾಕಿದಾಗ ಈ ಗಿಡಮೂಲಿಕೆಗಳು ಈ kappu ಈ ಚಕ್ರಗಳು ಹಾಕಿದಾಗ ನಾವೇನು ಹೇಳ್ತೀವಿ ಅಂತಂದರೆ, ಇವಾಗ ಈ ಭೂತತ್ವನೂ ಒಂದು ಸೂರ್ಯಚಂದ್ರದ್ದು ಪವರು, ಈ ಕಡೆ ದೈವ ಪವರು, ಈ ಕಡೆ ವನಮೂಲಿಕೆ ದೇವಿ ಪವರು, ಈ ಕಡೆ ದೈವ, ಇಷ್ಟು ಪವರೂ ಇದ್ರೊಳಗಡೆ ಸೇರ್ತೈತಿ.
ಹ್ಞೂ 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 ಹ್ಞೂ
ಈಗ
ಯಾವ ಥರ ಮಾಡ್ತೀರಾ ಇದನ್ನು?
ಅದೇ ಈಗ ಹೇಳಿದ್ವಲ್ಲ ನಾವು, ಕೆಲವು ಗಿಡಮೂಲಿಕೆಗಳೆಲ್ಲ ತಂದು ಸುಟ್ಟು ಬೂದಿ ಮಾಡಿ ಇದ್ರ ಒಳಗಡೆ ಏನು ಮಾಡ್ತೀವಿ, ಬೇರೆ ಬೇರೆ ಇನ್ನು ಹಾಕ್ತೀವಿ.
ಹ್ಞೂ ಓಕೆ.
ಜವಾದಿ ಹಾಕ್ತೀವಿ, ಪುನ್ಗ ಹಾಕ್ತೀವಿ, ಕಸ್ತೂರಿ ಹಾಕ್ತೀವಿ, ಗೋರಂಜನ ಹಾಕ್ತೀವಿ, ಮತ್ತು ಬೇರೆ ಬೇರೆ ಕೆಲವೆಲ್ಲ ವಿಶೇಷವಾದ ಗಿಡಮೂಲಿಕೆಗಳು ಮತ್ತು ವಿಶೇಷವಾದ ಪದಾರ್ಥಗಳು ಹಾಕ್ತೀವಿ.
ಹ್ಞೂ
anjana ಕಲ್ಲು ಅಂತ ಬರುತ್ತೆ, ಅದು ಹಾಕ್ತೀವಿ.
ಹ್ಞೂ ಹ್ಞೂ
ಕೆಲವು ವಶೀಕರಣ ಮೂಲಿಕೆಗಳು ಹಾಕಿ ಇವೆಲ್ಲ ಹಾಕಿ ಇದಕ್ಕೆ ಒಂದು ಪ್ರಾಣ ಪ್ರತಿಷ್ಠೆ ಕೊಡ್ತೀವಿ.
ಹ್ಞೂ
ಇದು
ಏನಕ್ಕೆ ಬಳಸ್ತೀರಾ ಆಮೇಲೆ ಇದನ್ನು?
ಇದಕ್ಕೆ ನಾವು ಗಿಡಮೂಲಿಕೆಗಳಕ್ಕಂತಾನೆ ಇದಕ್ಕಂತಾನೆ ಬಳಸ್ತೀವಿ.
ಹ್ಞೂ
ಇದ್ರನ್ನ ಏನನ್ನ ಅಕಸ್ಮಾತ್ ಕೆಲವು ನಾವೇನ ಇದಕ್ಕೆ ಅಂತ ನರದೃಷ್ಟಿ ಅಂತ ಹೇಳ್ತೀವಿ.
ಹ್ಞೂ
ಯಾಕಂತಂದರೆ ಇದು ಒಂದು ಒಬ್ಬ ಮಾನವನಿಗೆ ನರದೃಷ್ಟಿ ಅತ್ಯಂತದಕ್ಕಿಂತ ಘೋರವಾದ ಯಾವುದೂ ಇಲ್ಲ ಅಂತ ಹೇಳ್ತೀವಿ ನಾವು.
ಹ್ಞೂ.
ಈ ನರದೃಷ್ಟಿ ಬಂದು ತುಂಬ ಕ್ರಿಟಿಕಲ್ ಸರ್ ಇದು. ಕೆಲವು ಎಂದಕ್ಕೆ ಅಂತಂದರೆ ಹಿಂದೆ ಕಾಲದಲ್ಲಿ ಇದು ಗಂಡ ಹೆಂಡತಿ ಊಟ ಮಾಡಬೇಕಾದ್ರೆ ಹೆಂಡತಿ ಯಾವಾಗೂ ಗಂಡನ್ನೇ ನೋಡೋರಂತೆ. ಅದು ನೋಡಿ ನೋಡಿ ಅವ್ರಿಗೆ ಒಂದು ದೃಷ್ಟಿ ಆಗೋದು. ಆವಾಗ ದೈವ ಒಂದು ಬಂದು ನೋಡಮ್ಮ ನೀನು ಗಂಡನಿಗೆ ಊಟ ಇಡೋದು ನೋಡಬೇಡ, ಈ ಕಲ್ಲನ್ನು ನೋಡು ಅಂತ ಹೇಳ್ತಂತೆ. ಅದು ಈ ಕೆಲವು ವರ್ಷಗಳು ಆದ ಮೇಲೆ ಕಲ್ಲೇ ಕರಗೋಯ್ತಂತಿದ್ದು.
ಹೌದಾ?
ಹಾಂ, ಫುಲ್ ಇದು ರಿಯಾಲಿಟಿ ಇದು. ಈ ಥರ ಅದು ನರದೃಷ್ಟಿಗಿಂತ ಬೇರೆ ದೃಷ್ಟಿ ಯಾವುದಿಲ್ಲ ಅಂತಲೂ ಹೇಳ್ತೀವಿ. ಆ ಥರ ನರದೃಷ್ಟಿಗಳಿಗೆ. ಮತ್ತು ಈಗೆಲ್ಲನ ಕೆಲವರು ಅಂದರೆ ಈಗ ಕೆಲವ್ರಿಗೆ ಹೋಗ್ತಾ ಇದ್ದಂಗೆ ಕೆಲವರಿಗೆ ದೃಷ್ಟಿ ಆಗ್ಬಿಡ್ತದೆ. ಕೆಲವರು ದೃಷ್ಟಿ ಆದಾಗ ಏನಾಗ್ತದೆ, ಮುಖ ಎಲ್ಲ ಒಂಥರ ಬಾಡ್ದಂಗೆ ಆಗುತ್ತೆ, ಮತ್ತು ಅವ್ರಿಗೇನೋ ಒಂಥರ ಆಲಸ್ಯ ಆಗೋದು, ಮತ್ತು ನಮಗೇನೋ ಸುಸ್ತಾಗ್ತದೆ ಅನ್ನೋದು, ಮತ್ತು ವಾಕರಿಕೆ ಬಂದಂಗೆ ಆಗೋದು, ಮೈ ಕೈ ನೋವು ಬರೋದು, ಅದಕ್ಕೆಲ್ಲ ತುಂಬ ಇದು ಒಂದು ಪವರ್ ಒಳ್ಳೆ ಕೆಲಸ ಮಾಡುತ್ತೆ ಇದು.
ಸೊ ಇದನ್ನು ಯಾರ್ಯಾರಿಗೆ ಮಾಮೂಲಿ ಒಂದು ದೃಷ್ಟಿಗೋಸ್ಕರ ಬೇರೆ ಬಂದವ್ರಿಗೆಲ್ಲ ಮಾಡಿ ಕೊಡ್ತೀರಾ?
ಅದು ಬಂದವ್ರಿಗೆ ಕೊಡ್ತೀವಿ. ಅಂದರೆ ಈಗ ನಾವು ಇವೆಲ್ಲ ಏನು ತಯಾರು ಮಾಡಿ ಒಂದು ಕುಡಿಕೆ ಥರ ರೆಡಿ ಮಾಡಿ ಅವ್ರು ಕೊಡ್ತೀವಲ್ಲ, ಅಂಥವ್ರಿಗೆ ಬೇಕಂತಂದಾಗ ನಾವು ನಮ್ಗೆ ಅವಶ್ಯಕತೆ ಇದ್ದಾಗ ನಾವು ಕೊಟ್ಟೆ ಕೊಡ್ತೀವಿ. ಈ ಥರ ಇದು.
ಓಕೆ, ಇವಾಗ ಯಾರಿಗಾನ ಬೇಕು ಅಂದರೆ ಬಿಫೋರೇ ಹೇಳಬೇಕು, ಎಷ್ಟು ದಿನ ತಗೊಳುತ್ತೆ ಇದನ್ನು ಮಾಡಿ ಕೊಡೋಕೆ?
ಬೇಕು ಅಂತಂದ್ರೆ ಕೊಡ್ತೀವಿ, ಬಿಫೋರ್ ಹೇಳಬೇಕಿದು. ಇದು ತುಂಬ ಟೈಮ್ ತಗೊಂತೆ ಸರ್ ಇದು. ಯಾಕಂದರೆ ಕೆಲವು ಒಂದು ಸರಿ ನಾವೆಲ್ಲ ನೋಡಿದ್ದು ಸುಮಾರು
ಒಂದ್ಸರಿ ಮಾಡಿದ್ರೆ ಎಷ್ಟು ದಿನದವರೆಗೂ ಇರುತ್ತೆ
ಇದು? ನಮ್ಗೆ ಏನಾಗ್ತದೆ ಅಂದರೆ ಪ್ರತಿಯೊಂದಕ್ಕೂ ನಾವು ಇಲ್ಲಿ ಹಾಕ್ತಾ ಇರ್ತೀವಲ್ಲ, ಸ್ವಲ್ಪ ಇದು ನೋಡ್ಕೊಂಡು ನೋಡ್ಕೊಂಡು ಖಾಲಿ ಆಗ್ತಾ ಇರ್ತದೆ. ಅಂದರೆ ಒಂದು ನೋಡ್ಕೊಂಡು ಒಂದು ಮೂರು ತಿಂಗ್ಳಿಗೆ ಒಂದು ಸರಿನೇ ಮಾಡ್ಕೊಬೇಕು ನಾವು. ಇವು ಒಂದೇ ಸರಿಗೆ ಮಾಡೋದಕ್ಕೆಲ್ಲ ಆಗಲ್ಲ. ಯಾಕಂದರೆ ಕೆಲವು ಗಿಡಮೂಲಿಕೆಗಳು ಸಿಗೋದು ನಮ್ಗೆ ಯಾವಾಗ ಸಿಗ್ತವೆ ಅಂತಂದರೆ ಮಳೆಗಾಲದಲ್ಲಿ, ಚಳಿಗಾಲದಲ್ಲಿ, ಮತ್ತು ಬೇಸಿಗೆ ಕಾಲದಲ್ಲಿ ಸಿಗಲ್ಲಲ್ಲ.
ಓಕೆ,
ಅವು ಮತ್ತೆ ಒಂದು ಗಿಡಮೂಲಿಕೆ ಒಂದು ಕಡೆ ಇದ್ದರೆ ಒಂದು ಕಡೆ ಸಿಗಲ್ಲ. ಇವೆಲ್ಲ ತುಂಬ ಪ್ರಯತ್ನ ಮಾಡಿ ಮಾಡಿದಾಗ ಇದೊಂದು ಫಲ ಸಿಗುತ್ತೆ ಇದು.
ಸೊ ಇದಿಷ್ಟು ಮೂಲಿಕೆಗಳು ಆಯಿತು. ಇವೆಲ್ಲನೂ ನೀವು ತುಂಬ ಕಾಡು ಮೇಡಲ್ಲಿ ತಂದು ಬಳ ಮಾಡ್ಕೊಂಡಿದ್ದೀರಾ
ಸರ್? ಇವು ಒಂದಿನಕ್ಕೆಲ್ಲ ಸಿಗಂತವಲ್ಲ, ಆಮೇಲೆ ನಾವು ಒಬ್ಬರಿಗೆ ಇವೆಲ್ಲ ಸಿಗಂತವಲ್ಲ. ಇವು ಸುಮಾರು ಜನ ಕಾಂಟ್ಯಾಕ್ಟ್ ಮಾಡಿ ಅಲ್ಲೆಲ್ಲ ಹೋಗಿ ಅವರು ಸಹಕಾರದಿಂದನೇ ತರಬೇಕು. ಇದು ಏನೈತೆ ನೋಡಿ ಸರ್, ಇದು ನಾವೇನು ಹೇಳಿದ್ರಲ್ಲ, ಇದು edamuri balamuri ಅಂತೇಳಿ. ಇದ್ರನ್ನೂ ಕೆಲವು ನಾವು ಮನೆ ಒಳಗಡೆ ದೃಷ್ಟಿದೋಷ ಮತ್ತು ವಾಮಾಚಾರದ ಸಮಸ್ಯೆಗಳು ಏನೇ ಆದ್ರೂ ಒಂದು ಒಂಬತ್ತು ಎತ್ಕೊಂಬೋದು ಈ ಥರ. ಈ ಥರ ಒಂಬತ್ತು ಇಲ್ಲ ಐದು ಎತ್ಕೊಂಡು ಇದಕ್ಕೊಂದು ದಾರ ಕಟ್ಬಿಟ್ಟು ಇದಕ್ಕೆಲ್ಲ ಪ್ರ ಒಂದು ಪೂಜೆ ಮಾಡಿ ಒಂದು ಮನೆ ದೈವನ ಆಧಾರ ಒಂದು ಆಹ್ವಾನ ಮಾಡಿ ಒಂದು ತಲಬಾಕಲ ಮೇಲೇನೂ ಕಟ್ಟಿದ್ರು ತುಂಬ ಒಂದು ಕೆಲಸ ಮಾಡುತ್ತೆ ಇದು.
ಓಕೆ ಹೌದಾ?
ಹೌದು, ತುಂಬ ಕೆಲಸ ಮಾಡುತ್ತೆ ಇದು.
ಇದು ಒಂಬತ್ತು ಕಟ್ ಇದನ್ನು ಒಂದು ಒಂದೊಂದು ಜೋಡಿಸ್ಬಿಟ್ಟು ತಲೆಬಾಕ್ಲಕ್ಕೆ ಕಟ್ಬಿಡೋದಾ?
ಹೌದೌದು, ಈ ದಾರ ಎಲ್ಲ ಹಾಕ್ಬಿಟ್ಟಿದ್ದು ಈ ಥರ ಏನಿರುತ್ತಲ್ಲ ಇದು ನೋಡಿ, ಇದು ನಮ್ಮ ವೀಕ್ಷಕರಿಗೆ ಏನಾಗ್ತದೆ ಅಂತಂದರೆ ಈ ಥರ ಏನಿರುತ್ತಲ್ಲ ಸೇಮ್ ಮಾಮೂಲಿ ಈ ಥರ ಎಲ್ಲ ನೀಟಾಗಿ ಇದನ್ನು ಕಟ್ಬಿಟ್ಟು ಸೇಮ್ ನೋಡಿ ಈ ಥರ.
ಓಕೆ,
ನೋಡಿ ಹಿಂಗೆ ಹಿಂಗೆ ಆಗ್ಬಿಡುತ್ತಲ್ಲ. ಇದಕ್ಕೆಲ್ಲ ಇದು ಮಾಡಿಬಿಟ್ಟು ಅರ್ಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಒಂದು ಪ್ರಾಣ ಪ್ರತಿಷ್ಠೆ ಮಾಡಿ ಈ ಥರ ಮೇಲೆ ಈ ಥರ ಇದಕ್ಕೊಂದು ದಾರ ಹಾಕ್ಬಿಟ್ಟು ಈ ಥರ ಒಂದು ಕಟ್ಟಿದ್ರೆ ತುಂಬ ಒಂದು ಪವರ್ ಕೆಲಸ ಮಾಡುತ್ತೆ ಇದು ಮನೆ ಒಳಗಡೆ ಇದು.
ಮನೆ ಹತ್ರ, ಹ್ಞೂ ಹ್ಞೂ ಹ್ಞೂ
ಯಾಕಂತಂದರೆ ನಾವು ಕೆಲವು ತೆಂಗಿನಕಾಯಿ ಕಟ್ಟಿರ್ತೀವಿ, ಕೆಲವು ನಿಂಬೆಹಣ್ಣು ಕಟ್ಟಿರ್ತಾರೆ, ಕೆಲವು ಇದನ್ನೆಲ್ಲ ಒಂದು ರೆಡಿ ಮಾಡಿ ಒಂದು ಕುಡಿಕೆ ಕಟ್ಟಿರ್ತಾರೆ.
ಹ್ಞೂ ಹ್ಞೂ ಹೌದು.
ಕೆಲವು ಊರಿಗೆ ಏನಾಗ್ತದೆ ಅಂತಂದರೆ ಎಮರ್ಜೆನ್ಸಿಗೆ ಬೇಕು, ಮನೆ ಒಳಗಡೆ ತೊಂದರೆ ಆಗ್ತಾ ಇರ್ತದೆ, ಏನು ಮಾಡಬೇಕು ಅಂತಂದವರು ಈ ಥರ ಒಂದು edamuri edamuri balamuriನ ತಗೊಂಬಂದ್ಬಿಟ್ಟು ಈ ಥರ ಎಮರ್ಜೆನ್ಸಿಗೆ ಒಂದು ಮಾಡ್ಕೊಂಡ್ರೆ ಒಂದು ತುಂಬ ಪವರಾಗಿ ಕೆಲಸ ಮಾಡುತ್ತೆ ಸರ್ ಇದು.
ಹ್ಞೂ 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 ಓಕೆ ಓಕೆ ಅಂದರೆ ಮನೆಗೆ ಯಾವುದು ನೆಗೆಟಿವ್ ಬರ್ದಂಗೆ ರಕ್ಷಣೆ ಮಾಡುತ್ತೆ.
ಬರ್ದಿದ್ದಂಗೆ ತುಂಬ ಕೆಲಸ ಮಾಡುತ್ತೆ ಇದು.
ಸೂಪರ್, ಒಳ್ಳೆ ವಿಚಾರ, ಅದನ್ನು ನಮ್ಮ ವೀಕ್ಷಕರು ಬಳಸ್ಕೊಳ್ಳಿ. ಸೊ ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳು ಮಾತಾಡೋಣ.
ಹೌದು.
ಮತ್ತು ಇದೊಂದು ಚಕ್ರ ಐತೆ, ಇದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮಾತಾಡೋಣ.
ಹೌದು.
ಓಕೆ, ನಮಸ್ಕಾರ.
ನಮಸ್ಕಾರ.